Audio Jungle. Audio Jungle.
ಅಕ್ರಮವಾಗಿ ನಿರ್ಮಿಸಲಾದ Ventures Private Limited Hyderabad company solar ವಿದ್ಯುತ್ ಸರಬರಾಜು ಕಂಬಗಳನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ರೈತರಿಂದ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಗದಗ ಜಿಲ್ಲಾ ಮುಂಡರಗಿ ತಾಲೂಕು ವ್ಯಾಪ್ತಿಯಲ್ಲಿ ರೈತರ ಜಮೀನಿನಲ್ಲಿ ಅನುಮತಿ ಪಡೆಯದೆ ಅಕ್ರಮವಾಗಿ ಸೋಲಾರ್ ಕಂಬಗಳನ್ನು ಮೆಕ್ಸರ್ಸ್ ಟೆಸ್ಟೋಲ್ ಫೋಟೋ ವೋಲೋಟೈಕ್ ರವರ Ventures Private Limited company solar ವಿದ್ಯುತ್ ಸರಬರಾಜು ಕಂಬಗಳನ್ನು ಅಕ್ರಮವಾಗಿ ಹಾಕಿದ್ದು, ಈ ಕಂಬಗಳನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ಬುಧವಾರ ತಹಶೀಲ್ದಾರ್ಗಳ ಮೂಲಕ ಜಿಲ್ಲಾಧಿಕಾರಿಗಳಿಗೆ ರೈತರು ಮನವಿಯನ್ನು ಸಲ್ಲಿಸಿದರು. ಈ ವೇಳೆ ಮನವಿ ಸಲ್ಲಿಸಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ರಾಮಚಂದ್ರ ಕಲಾಲ್ ಅವರು, ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಎಂಬ ಹೈದರಾಬಾದ್ ಮೂಲಕ ಕಂಪನಿಯು ರೈತರ ಒಪ್ಪಿಗೆ ಪಡೆಯದೆ ಅಕ್ರಮವಾಗಿ ಸೋಲಾರ್ ವಿದ್ಯುತ್ ಸರಬರಾಜು ಕಂಬಗಳನ್ನು ಅಳವಡಿಸಿ ರೈತರಿಗೆ ತುಂಬಾ ತೊಂದರೆ ಮಾಡ್ತಾ ಇದ್ದಾರೆ. ರೈತರು ಕೇಳೋದಕ್ಕೆ ಹೋದರೆ ರೈತರಿಗೆ ಕಂಪನಿಯವರು ಮೂವತ್ತೈದು ವರ್ಷಗಳ ದೀರ್ಘಾವಧಿಗೆ ಗುತ್ತಿಗೆ ಕೊಡಬೇಕು, ಗುತ್ತಿಗೆ ಕರಾರು ಪತ್ರದಲ್ಲಿ ಕಾಣಿಸಿದ ಕರಾರುಗಳಿಗೆ ಒಪ್ಪಿಕೊಂಡು ಸಹಿ ಮಾಡಿಕೊಡಬೇಕು ಅಂತ ಹೇಳ್ತಾರೆ ಅಂತ ಆರೋಪಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಅಡಿವೆಪ್ಪ ಚಲವಾದ್ ಮತ್ತು ದೇವಪ್ಪ ಚಿಕ್ಕಣ್ಣವರ್, ಪವನ್ ಚೋಪ್ರಾ, ಬೀರ ಬೀರಪ್ಪ ಮಲ್ಲಾಪುರ್, ಯಮನಪ್ಪ ಭಜಂತ್ರಿ, ಶಂಕರ್ ಉಳ್ಳಾಗಡ್ಡಿ, ಚಂದ್ರು ಕುಂಬಾರ್, ರಾಜ್ಕುಮಾರ್ ಪೂಜಾರ್, ಕೃಷ್ಣಪ್ಪ ಮುರುಡಿ, ಮಲ್ಲೇಶ ಮೇಟಿ, ಹೇಮರೆಡ್ಡಿ ಬಿಸರಳ್ಳಿ ಅನೇಕರು ರೈತರು ಭಾಗಿಯಾಗಿದ್ದರು. ವರದಿ ಮರಿಯಜ್ಜ ಎಂಎಚ್.
ಮಾಡಲಿಕ್ಕಿದ್ದಂಥ ಭೂಮಿಯನ್ನು ತಹಸೀಲ್ ಕೊಡುವ ಬಂದಾರ. ಇವತ್ತು ಹನ್ನೊಂದು ಹನ್ನೆರಡು ವರ್ಷದ ಒಳಗೆ ಇವತ್ತು ಅಗ್ರಿಮೆಂಟ್ ಆದ್ರೆ ಏನೋ ನಾವು ಕಾನೂನು ಪರವಾಗಿ ಹೋರಾಟ ಮಾಡಲಿಕ್ಕೆ ಸಾಧ್ಯ. ಆದ್ರೆ ಇದು ಮೂವತ್ತೈದು ವರ್ಷದ ಸುದೀರ್ಘ ಅವಧಿವರೆಗೆ ನಾವು ನಮ್ಮ ತರುವಾಯ ನಮ್ಮ ಮಕ್ಕಳು ಮೊಮ್ಮಕ್ಕಳು ಯಾರೇ ಆದರೂ ಸಹಿತವಾಗಿ ಕಂಪ್ನಿ ಆಧೀನದಾಗಿದ್ದಂಗೆ. ಅದೇ ರೀತಿ ಇಲ್ಲಿ ಕೆಲವೊಂದು ಏನು ಫ್ರಾಡ್ಗಳನ್ನು ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಉದ್ದೇಶಪೂರ್ವಕವಾಗಿ ಒಂದೆಲ್ಲ ಪೇಜ್ಗಳ ನಡುವೆ ಕೆಳಗೆ ಒಂದು ಮುಕ್ಕಾಲು ಪೇಜ್ ನಾವು ಉದ್ದೇಶಪೂರ್ವಕ ಖಾಲಿ ಬಿಡಲಾಗಿದೆ ಅಂತ ಇಲ್ಲಿ ಇಲ್ಲಿ ಇಟ್ಟಿದ್ದಾರೆ. ಈ ಥರ ಖಾಲಿ ಬಿಟ್ಕೊಂಡು ಇದ್ರೊಳಗೆ ಖಾಲಿ ಬಿಟ್ಟು ಯಾವ್ದು ಸುಪ್ರೀಂ ಕೋರ್ಟಿಂದ ಆದ್ರೆ ಖಾಲಿ ಚೆಕ್ಕಿಗೆ ಖಾಲಿ ಒಂದು ಪತ್ರಕ್ಕೆ ಸಹಿ ಮಾಡಬಾರ್ದು ಅಂತ ಆದ್ರೆ ಉದ್ದೇಶಪೂರ್ವಕವಾಗಿ ಬಿಡಲಾಗಿದೆ ಅಂತೇಳಿ ಕೆಳಗೆ ನಮ್ದು ಇಲ್ಲಿ ಸಹಿಯನ್ನು ತಗೊಂತಾರೆ. ತಗೊಂಡ್ರೆ ನಾಳೆ ಇದು ನಾವು ಏನವ್ರು ಬರ್ಕಂದ್ರೆ ಸಹಿತ ನಾವು ಸುಮ್ಮನೆ ಇರ್ಬೇಕಾಗತ್ತೆ. ನನ್ನ ಹೊಲನೂ ಹೌದು, ಹೊಲನೂ ಮಾರಕ ಐದು ನೂರು ರೂಪಾಯಿ ಬಾಂಡ್ನ್ಯಾಗ ಬರ್ಸ್ಕೊಂಡು ಅದೇ ರೀತಿ ದುಡ್ಡನ್ನು ಸಹಿತ ನಮ್ಗೆ ಹದಿನೈದು ಸಾವಿರ ರೂಪಾಯಿ ಬಾಯಿ ಮಾತಿನ ಇವ್ರು ಹೇಳ್ತಾರ. ಆದ್ರೆ ರೈತರ ಹತ್ರ ಸಹಿ ಮಾಡಿಸ್ಕೊಂಡಂತ ಇದ್ರೊಳಗ ಎಲ್ಲ ಬ್ಲ್ಯಾಂಕ್ ಖಾಲಿ ಇಟ್ಕೊಂಡು ಈಗ ನಾವು ಮುಂಗಡವಾಗಿ ನಿಮ್ಗೆ ಇಷ್ಟು ಕೊಟ್ಟಿದ್ದೇವೆ ಮತ್ತು ಉಳ್ಕಿದ್ದ ಉಳ್ಕಿದ್ದ ಹಣವನ್ನು ನಾವು ಮತ್ತೆ ಇಷ್ಟು ಕೊಟ್ ಕೊಟ್ಟಿದ್ದೇವೆ ಅಂತೇಳಿ ಅದನ್ನು ಸಹಿತ ಎಲ್ಲ ಖಾಲಿ ಬಿಟ್ಟು ಈಗಿನ ಏಟ್ ಅವರು ರೊಕ್ಕ ಕೊಟ್ಟಿವಂತ ನಾಳೆ ಬರ್ಕಂತಾರೋ ಅನ್ನೋ ಅದು ಗೊತ್ತಿಲ್ಲ. ಹೀಗಾಗಿ ಇದು ಬಹಳ ನಮ್ಮ ಈ ನಿರಕ್ಷರ ರೈತರು ಬಹಳ ಮಂದಿ ಇವತ್ತು ಮುಗ್ಧರು ನಮ್ಮ ರೈತರು, ಇಂಥವ್ರಿಗೆಲ್ಲ ಅನ್ಯಾಯ ಆಗಂತ ಆಗಾಕತ್ತೈತಿ. ಆದ್ರಿಂದ ಎಲ್ಲಾ ರೈತರ ಪರವಾಗಿ ಇವತ್ತು ನಾವು ನಮ್ಮ ಇಲ್ಲಿ ಈ ಭಾಗದಂತ ಇಲ್ಲಿರೋಂಥ ಎಲ್ಲಾ ರೈತರು, ಪವನು, ನಮ್ಮ ಅಡಿಯಪ್ಪ, ನಮ್ಮ ರೈತ ಹೋರಾಟಗಾರರು ಎಲ್ಲರೂ ನೋಡ್ಕೊಂಡು ಇವತ್ತು ನಮ್ಮ ಶಂಕರಣ್ಣ, ನಮ್ಮ ರಾಜ್ಕುಮಾರ್ ಮಳ್ಳೂರು ಎಲ್ಲ ನಮ್ಮ ಹಿರಿಯರು ಇವತ್ತು ಹಳ್ಳಿಲಿಂದ ರೈತರು ಎಲ್ಲರೂ ಬಂದಿದ್ರು. ಎಲ್ಲರ ಸಮಕ್ಷಮ ನಮ್ಮ ರೈತರಿಗೆ ಕೃಷಿ ಚಟುವಟಿಕೆಯನ್ನು ಮಾಡಲು ಒಂದು ಸುಸೂತ್ರವಾಗಿ ಸುಗಮವಾಗಿ ಕೃಷಿ ಚಟುವಟಿಕೆ ಮಾಡಲು ನಮ್ಮ ಭೂಮಿ ನಮ್ಗೆ ನಮ್ಮ ಪೀಳಿಗೆಗೆ ಉಳಿಸಿ.
ಅನ್ನೋ ಉದ್ದೇಶದಿಂದ ನಾವು ನಿಮಗೆ ಮನವಿ ಕೊಡ್ತಾ ಇದ್ದೇವೆ. ದಯವಿಟ್ಟು ತಾವು ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಭೂ ಮತ್ತು ಭೂ ಗಣಿ ವಿಜ್ಞಾನ ಇಲಾಖೆಯವರಿಗೆ ಈ ಒಂದು ಪ್ರತಿಯನ್ನು ತಮ್ಮ ಮುಖಾಂತರ ನಾವು ಕಳಿಸಿಕೊಡ್ಬೇಕು. ನಮ್ಮ ರೈತರ ಹಿತವನ್ನು ಕಾಪಾಡ್ಬೇಕಂತ ನಿಮ್ಮಲ್ಲಿ ನಾವು ಕಳಕಳಿಯಿಂದ ಕೇಳ್ಕೊಳ್ತೇವೆ. ಇದು ಆಗ್ಲಿಲ್ಲಪ್ಪ ಅಂತಂದ್ರೆ, ಈ ಕೆಲಸ ಆಗ್ಲಿಲ್ಲ ಅಂದ್ರೆ ನಾವ ರೈತರು ಸ್ವತಃ ಕಂಬಗಳನ್ನ ಕಟ್ ಮಾಡಿ ಅದನ್ನ ತೆಗೆದು ಒಗ್ಯಾಕ ನಾವು ನಿಮ್ಮ ಜಿಲ್ಲಾಡಳಿತಕ್ಕ, ತಾಲೂಕು ಆಡಳಿತಕ್ಕ ಗಮನಕ್ಕೆ ತಂದ ನಾವೇ ನಾವು ಈ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ ಅಂತ ನಿಮ್ಮೆಲ್ಲರ ಮುಂದೆ ನಾವು ಪ್ರಮಾಣ ಮಾಡಿ ಈ ಮನವಿ ಪತ್ರ ಸಲ್ಲಿಸಿದ್ರೆ, ದಯವಿಟ್ಟು ಮಾನ್ಯ ತಹಶೀಲ್ದಾರ್ ಸಾಹೇಬರು, ಸಿಬ್ಬಂದಿಯವರು ತಮ್ಮ ಪರವಾಗಿ ತಮ್ಮ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸಿ ನಮ್ಮ ಎಲ್ಲ ನೊಂದಂತ ರೈತರಿಗೆ ತಾವು ಇದನ್ನ ಅನುಕೂಲ ಮಾಡಿಕೊಡ್ಬೇಕಂತ, ನ್ಯಾಯ ದೊರಕಿಸಿಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿ ಕೇಳ್ಕೊಳ್ತಾರೆ. ಹ್ಞೂ ಹ್ಞೂ ಹೌದು ಸರ್, ನಮ್ದು ಅದೊಂದೇ ಸಾಹೇಬ. ಇದಕ್ಕೆ ನಮ್ಗೆ ಯಾರಿಗೂ ಒಪ್ಪಿಗೆ ಇಲ್ಲ ಸಾಹೇಬ. ಕೆಲವೊಬ್ರು ಈ ಮೊದಲು ನಮ್ಮ ಕೆಲವು ಮಂದಿ ರೈತರು, ಅನಕ್ಷರಸ್ಥ ರೈತರು ಬರೆದು ಸಹಿ ಮಾಡಿ ಕೊಟ್ಟು ಬಿಟ್ರ. ಈಗ ಅವರು ಸಹಿತ ಇಲ್ಲ, ನಮ್ಗೆ ತಪ್ಪಾಗೈತಿ, ನಮ್ಗೆ ಏನ್ ಮಾಡ್ಬೇಕು, ತಾವೆಲ್ಲ ನಮ್ಗೆ ಸರ್ಕಾರಿ ಅಂತ ಹೇಳಿ ನಮ್ಮ ಮಂಜಪ್ಪ ಭಜಂತ್ರಿ ಅವರು ಬಹಳ ಮಂದಿ ರೈತರು ನಮ್ಗೆ ಕೇಳೋಣ. ಹೌದು ಹೌದು ಸರ್, ಅದನ್ನ ಆಗಿತ್ತು ಇದಾದ ಸರ್, ಮುಂದೆ ಅದನ್ನ ಮಾಡ್ ಆಗ್ಲಾರ್ದಂಗೆ ತಾವು ನಾವಂತೂ ಮಾಡಿಸ್ಕೊಡಲ್ಲ ಸರ್. ಇಲ್ಲಿ ಮಾಡೋದು ಅಫಿಷಿಯಲಿ ನಾವು ಯಾರು ಮಾಡಿಸ್ಬೇಕಂತ ತಮ್ಮಲ್ಲಿ. ಬರ್ರಿ ಮಂಜಣ್ಣ,
ನೋಡಿ
ಬರ್ರಿ ದೇವಣ್ಣ, ಬರ್ರಿ ಬಾ ಮಂಜಣ್ಣ, ನೀವು ರೈತ ಬಾ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ರೈತರ ಹಿತರ ಹಿತವನ್ನ ಕಾಪಾಡ ಕಸಿದುಕೊಳ್ಳುತ್ತಿರುವ ಕಂಪನಿಯವರಿಗೆ, ರೈತರ ಹಿತವನ್ನ ಕಸಿದುಕೊಳ್ಳುತ್ತಿರುವ ಕಂಪನಿಯವರಿಗೆ. ಮಾನ್ಯ ಅಧಿಕಾರಿಗಳೇ, ಇವತ್ತಿನ ದಿವಸ ಮುಂಡರಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಮುಗ್ಧ ರೈತರು ತಮ್ಮ.